ಬಾಗಲಕೋಟೆಯ ಶಾಸಕ H.Y. Meti ಅವರು ನಿಧನರಾಗಿದ್ದಾರೆ. ಮಾಜಿ ಸಚಿವ, ಕಾಂಗ್ರೆಸ್ಸಿನ ಶಾಸಕರು ಶ್ವಾಸಕೋಶ ಸೋಂಕಿನಿಂದ ಬಳಲ್ತಾ ಇದ್ರು ಮೇಟಿ ಅವರು. ಬಾಗಲಕೋಟೆಯ ಶಾಸಕ H.Y. Meti ಅವರು ನಿಧನರಾಗಿದ್ದಾರೆ. ಮಾಜಿ ಸಚಿವರಾಗಿದ್ರು, ಸದ್ಯ ಕಾಂಗ್ರೆಸ್ಸಿನ ಶಾಸಕರು H.Y. Meti ಅವರು ಶ್ವಾಸಕೋಶ ಸೋಂಕಿನಿಂದ ಬಳಲ್ತಾ ಇದ್ರು. ಆರೋಗ್ಯ ಸಮಸ್ಯೆ ಇತ್ತು ಅವ್ರಿಗೆ. ಸದ್ಯ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಕೆಲ ದಿನಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಆದ್ರೆ ಇವತ್ತು ಚಿಕಿತ್ಸೆ ಫಲಿಸದೆ ಶಾಸಕ ಮೇಟಿ ಅವರು ನಿಧನರಾಗಿದ್ದಾರೆ. ಇದಕ್ಕೂ ನೋವಿನ ವಿಚಾರವಿದು. ಕಾಂಗ್ರೆಸ್ಸಿನ ಹಿರಿಯ ರಾಜಕೀಯ ವಲಯದಲ್ಲಿ ಗುರುತಿಸಿಕೊಂಡಿದ್ರು, ಅಪಾರ ಸಂಖ್ಯೆಯ ಅಭಿಮಾನಿಗಳಿದ್ರು, ಈ ಹಿಂದೆ ಮಾಜಿ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು. ಆದರೆ ಇತ್ತೀಚೆಗೆ ವಯೋಸಹಜವಾಗಿಯೂ ಕೂಡ ಆರೋಗ್ಯಗಳು ಒಂದಿಷ್ಟು ಸಮಸ್ಯೆಗಳಿತ್ತು, ಜೊತೆಯಲ್ಲಿ ಶ್ವಾಸಕೋಶದ ಸೋಂಕಿತ್ತು ಅವ್ರಿಗೆ. ಹಾಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ರು. ಆದರೆ ಚಿಕಿತ್ಸೆ ಫಲಿಸದೆ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಅನೇಕ ದಿನಗಳ ಹಿಂದೆ ಆಸ್ಪತ್ರೆಗೆ ಅವರು ಸೇರ್ಕೊಂಡಿದ್ರು, ಆದರೆ ಇವತ್ತು ಮೃತಪಟ್ಟಿದ್ದಾರೆ. ಈಗಾಗಲೇ ರಾಜಕೀಯ ವಲಯದ ಅನೇಕರೆಲ್ಲರೂ ಕೂಡ ಅವರನ್ನ ಬಂದು ಭೇಟಿ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿದ್ರು, ರಾಜಕೀಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ರು. ಎಪ್ಪತ್ತ ಒಂಬತ್ತು ವಯಸ್ಸು ಅವ್ರಿಗೆ. ಹಿರಿಯ ರಾಜಕಾರಣಿಯಾಗಿ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ಸಿನ ಅಸ್ತಿತ್ವವನ್ನ ಗಟ್ಟಿ ಮಾಡುವುದರಲ್ಲಿ ಸತತವಾಗಿ ಗೆದ್ದಿದ್ರು. ಜೊತೆಯಲ್ಲಿ ದೊಡ್ಡ ಮಟ್ಟಕ್ಕೆ ಅಭಿಮಾನಿಗಳನ್ನ ಕೂಡ ಸಂಪಾದಿಸಿದ್ರು. ಎಪ್ಪತ್ತೊಂಬತ್ತು ವಯಸ್ಸಿನಲ್ಲಿ ಶ್ವಾಸಕೋಶದ ಸೋಂಕಿನಿಂದ H.Y. Meti ಅವರು ನಿಧನರಾಗಿದ್ದಾರೆ. ಬೆಂಗಳೂರಿನ ಜಯನಗರದ ಈ ಅಪೋಲೋ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ರು. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕಿರಣ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಕಿರಣ್, ಎಷ್ಟೊತ್ತಿಗೆ ಮೃತಪಟ್ಟಿದ್ರು? ಸದ್ಯ ಅವರ ಕುಟುಂಬಸ್ಥರು ಏನೇನು ಹೇಳ್ತಿದ್ದಾರೆ? ಯಾವಾಗ ಅಂತ್ಯಕ್ರಿಯೆ ಸಾಗುತ್ತೆ ಅಂತ?
ಎಸ್, ಹೌದು ಅಖಿಲೇಶ್, ಇವತ್ತು ಏನು ಮಾಜಿ ಸಚಿವರು ಹಾಲಿ ಶಾಸಕರಾಗಿರ್ತಕ್ಕಂಥ H.Y. Meti ಅವರು ಇವತ್ತು ನಿಧನ ಹೊಂದಿರತಕ್ಕಂಥದ್ದು. ಮಧ್ಯಾಹ್ನ ಒಂದು ಹನ್ನೊಂದು ನಲವತ್ತ ಎಂಟರ ಹೊತ್ತಿಗೆ ಅವರು ಕೊನೆ ಉಸಿರು ಎಳೆದಿದ್ದಾರೆ ಅಂತಕ್ಕಂಥ ಮಾಹಿತಿಗಳನ್ನ ಈಗಾಗಲೇ ವೈದ್ಯಾಧಿಕಾರಿಗಳು ತಿಳಿಸಿ ತಿಳಿಸಿದ್ದಾರೆ. ಆ ಈ ಅವ್ರನ್ನ ಮೃತದೇಹವನ್ನ ಅಪೋಲೋ ಆಸ್ಪತ್ರೆಯಲ್ಲಿ ಇರಿಸಲಾಗಿದೆ. ಈಗ ಈಗಲೇ ಸಿಎಂ ಸಿದ್ದರಾಮಯ್ಯನವರು ಸಹ ಅಲ್ಲಿಗೆ ಭೇಟಿಯನ್ನ ನೀಡ್ತಾರೆ ಅಂತಕ್ಕಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ನಾಳೆ ಬಾಗಲಕೋಟೆಯಲ್ಲಿ ಅವರು ಲಿಂಗಾಯತ ಧರ್ಮದ ಏನು ವಿಧಿವಿಧಾನದ ಪ್ರಕಾರ ಅವರ ಅಂತಿಮ ಸಂಸ್ಕಾರ ನಡೆಯುತ್ತೆ ಅಂತಕ್ಕಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗಿದೆ. ಆದ್ರೆ ಕುಟುಂಬ ವರ್ಗದಿಂದ ಅಧಿಕೃತವಾದ ಯಾವುದೇ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇಲ್ಲ ಅಖಿಲೇಶ್.
ಅಂತಂದ್ರೆ ಅವ್ರಿಗೆ ಈ ಹಿಂದಿನಿಂದಲೂ ಕೂಡ ಈ ಶ್ವಾಸಕೋಶದ ಸಮಸ್ಯೆ ಇತ್ತ, ಅಥವಾ ಯಾವಾಗ ಅವರು ಆಸ್ಪತ್ರೆಗೆ ದಾಖಲಾಗಿದ್ರು, ವೈದ್ಯರು ಏನು ಹೇಳಿದ್ರು, ಎಕ್ಸಾಕ್ಟ್ ಆಗಿ ಅವ್ರಿಗೆ ಯಾವ ಸಮಸ್ಯೆ ಇತ್ತು ಅಂತ?
ಕಾರ್ಡಿಯೋ ಕಾರ್ಡಿಯಾಲಜಿಸ್ಟ್ ಅನ್ನೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ರು. ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಕೆಲ ನಾಲ್ಕೈದು ದಿನಗಳ ಹಿಂದೆ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯನ್ನ ಮಾಡಿ ಆರೋಗ್ಯ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಒಂದು ಎರಡು ನಿನ್ನೆಯಿಂದ ಅವರ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಸ್ಥಿರತೆ ಕಂಡು ಬರದ ಹಿನ್ನೆಲೆಯಲ್ಲಿ ತುರ್ತು ನಿಗಾ ಘಟಕದಲ್ಲಿ ಅವ್ರನ್ನ ಇರಿಸಲಾಗಿತ್ತು. ಆದ್ರೆ ಇವತ್ತು ಕೊನೆ ಉಸಿರೆಳೆದಿದ್ದಾರೆ ಅಖಿಲೇಶ್.
ಅಂದ್ರೆ ಇವತ್ತೆಲ್ಲಾದ್ರೂ ಬೆಂಗಳೂರಿನಲ್ಲಿ ಏನಾದರೂ ಅವ್ರನ್ನ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ವ್ಯವಸ್ಥೆ ಏನಾದರೂ ಮಾಡ್ಕೊಂತಿದ್ದಾರಾ ಅಥವಾ ನಾಳೆ ಅವರ ಹುಟ್ಟೂರಿನಲ್ಲೇ ಅಂತ್ಯಕ್ರಿಯೆ ಸಾಗುತ್ತಾ ಅಂತ?
ಆ ಬಗ್ಗೆ ಯಾವುದೇ ಅಧಿಕೃತವಾದಂತ ಮಾಹಿತಿ ಇದು ಇದುವರೆಗೂ ಸಹ ಸರ್ಕಾರದಿಂದಾಗ್ಲಿ ಅಥವಾ ಕುಟುಂಬ ವರ್ಗದಿಂದಾಗ್ಲಿ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗಿಲ್ಲ Akhilesh.
Yes, thank you Kiran ತಮ್ಮೆಲ್ಲ ಮಾಹಿತಿಗೆ. ಎಸ್, ಬಹಳ ಪ್ರಮುಖವಾಗಿ ಸದ್ಯ ಇನ್ನೂ ಕೂಡ ಕುಟುಂಬದ ವಲಯದಿಂದ ಯಾವುದೇ ರೀತಿಯಾದಂಥ ಅಧಿಕೃತ ಮಾಹಿತಿ ಬಂದಿಲ್ಲ. ಅಂದ್ರೆ ಇವತ್ತೆಲ್ಲಾದರೂ, ಯಾಕಂತಂದ್ರೆ ಹಿರಿಯ ರಾಜಕೀಯ ನಾಯಕರಿದ್ದಾರೆ, ಅವರು ನೋಡಬೇಕು ಅನ್ನೋದಾಗಿ ದೊಡ್ಡ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಸೇರಿದಂತೆ ಗಣ್ಯರು ಕೂಡ ಕಾಯ್ತಿದ್ದಾರೆ. ಹಾಗಾಗಿ ಇನ್ನೇನು ಹೊರ ಬರಬೇಕು, ಬೆಂಗಳೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡ್ತಾರಾ ಇಲ್ವಾ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಆದರೆ ಕೆಲ ದಿನಗಳಿಂದ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ರು. ಒಂದು ಎಪ್ಪತ್ತೊಂಬತ್ತು ವಯಸ್ಸಾಗಿತ್ತು, ಜೊತೆಯಲ್ಲಿ ಹಿರಿಯ ರಾಜಕಾರಣಿ ಬೇರೆ. ಆದರೆ ಇತ್ತೀಚೆಗಷ್ಟೇ ಯಾವಾಗ ತೀವ್ರತೆ ಕಾಣಿಸ್ಕೊಳ್ತು ಅವರ ಆರೋಗ್ಯ ಸಮಸ್ಯೆಯಲ್ಲಿ ದಾಖಲು ಮಾಡಿದ್ರು. ಆದರೆ ನಿನ್ನೆಯಿಂದನೇ ಯಾವುದೇ ರೀತಿಯಾದಂಥ ಚೇತರಿಕೆ ಅಥವಾ ಈ ಯಾವುದೇ ರೀತಿಯಾದಂಥ ಒಂದು ರೆಸ್ಪಾನ್ಸ್ಗಳನ್ನ ಮಾಡ್ತಾ ಇರಲಿಲ್ಲ ಅಂತೆ. ಆದರೆ ಅಧಿಕೃತವಾಗಿ ಲಭ್ಯವಾಗಿರುವಂಥ ಮಾಹಿತಿ ಪ್ರಕಾರ H.Y. Meti ಅವರು ನಿಧನರಾಗಿದ್ದಾರೆ ಶ್ವಾಸಕೋಶದ ಸೋಂಕಿನಿಂದ. ಸದ್ಯ ನಾಳೆ ಅವರ ಹುಟ್ಟೂರಿನಲ್ಲಿ ಲಿಂಗಾಯತ ಧರ್ಮದ ಅವರ ಧಾರ್ಮಿಕ ವಿಧಿವಿಧಾನ ಮೂಲಕವಾಗಿ ಜೊತೆಲಿ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ಕೂಡ ಸಾಗತ್ತೆ. ಬಟ್ ಇವತ್ತೆಲ್ಲಾದರೂ ಬೆಂಗಳೂರಿನಲ್ಲಿರುವಂಥ ರಾಜಕಾರಣಿಗಳಿರ್ಬೋದು, ಗಣ್ಯರಿರ್ಬೋದು, ಅವರ ಅಭಿಮಾನಿಗಳಿಗೆ ನೋಡುವಂಥ ಅವಕಾಶವನ್ನ ಮಾಡಿಕೊಡ್ತಾರಾ ಇಲ್ಲ ಅನ್ನೋದು ಇನ್ನೇನು ಕೆಲವು ಹೊತ್ತಿನಲ್ಲಿ ಗೊತ್ತಾಗತ್ತೆ. ಈಗಾಗಲೇ ಆಸ್ಪತ್ರೆಯತ್ತ ಅನೇಕ ಗಣ್ಯರು ಬರ್ತಿದ್ದಾರೆ ಅವರನ್ನು ನೋಡೋದಕ್ಕೆ, ಅಂತಿಮ ದರ್ಶನವನ್ನ ಪಡೆದುಕೊಳ್ಳೋದಕ್ಕೆ. ಮಾಜಿ ಸಚಿವರಾಗಿದ್ದಂಥ ಸಂದರ್ಭದಲ್ಲೂ ಕೂಡ ದೊಡ್ಡ ಮಟ್ಟದ ಕೆಲಸಗಳನ್ನ ಮಾಡಿದ್ರು, ಕಾಂಗ್ರೆಸ್ಸಿಗೆ ಒಂದು ಭದ್ರ ಕೋಟಿಯಾಗಿದ್ರು. ನೋಡಿ, ಸದ್ಯ ಅವರು ಅಗಲಿದ್ದಾರೆ. ಅವರ ಪತ್ನಿ ಲಕ್ಷ್ಮೀಬಾಯಿ ಮೇಟಿ ಅವರನ್ನ, ಅವರಿಗೆ ಮಕ್ಕಳು ಕೂಡ ಇದ್ರು, ಮಲ್ಲಿಕಾರ್ಜುನ್ ಅವರು, ಉಮೇಶ್ ಅವರು, ಬಾಯಕ್ಕ ಮತ್ತು ಮಾದೇವಿ ಮೇಟಿ ಅನ್ನೋದಾಗ ಅವರ ಮಕ್ಕಳು. ಏಳನೇ ತರಗತಿಯವರೆಗೂ ಅರ್ಧ ಓದಿದ್ರು ಅವರು. ಆದರೆ ಇವತ್ತು ಮಾಜಿ ಸಚಿವರಾಗಿ, ಶಾಸಕರಾಗಿ ಕೆಲಸ ಮಾಡಿಕೊಂಡಿದ್ರು, ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಸಂಪಾದಿಸಿದ್ರು. ಅಂದ್ರೆ ಕೊರೂರು ಮಂಡಲ ಪಂಚಾಯಿತಿಯ ಸದಸ್ಯ ಆಗಿದ್ರು, ಅಧ್ಯಕ್ಷರಾಗಿ ಆ ಮೂಲಕವಾಗಿ ರಾಜಕೀಯಕ್ಕೆ ಬರ್ತಾರೆ. ಅವರ ರಾಜಕೀಯ ಹಿನ್ನೆಲೆ ನಾವು ಗಮನಿಸೋದಾದ್ರೆ. ಎಸ್, ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ. ಕಾಂಗ್ರೆಸ್ಸಿನ ಶಾಸಕ H.Y. Meti ಅವರು ಈಗಾಗಲೇ ನಿಧನರಾಗಿದ್ದಾರೆ. ಇನ್ನು ಈ ವಿಚಾರ ಕೇಳ್ತಿದ್ದಂತೆ ಬೆಂಗಳೂರಿಗೆ ಸಿಎಂ ಸಿದ್ದರಾಮಯ್ಯನವರು ಆಗಮಿಸ್ತಿದ್ದಾರೆ. ಬೆಂಗಳೂರಿಗೆ ಆಗಮಿಸ್ತಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಿದ್ದಾರೆ. ಮೈಸೂರಿನಲ್ಲಿದ್ದರು, ಈಗ ಬೆಂಗಳೂರಿಗೆ ಬರ್ತಿದ್ದಾರೆ. ವಿಚಾರ ಗೊತ್ತಾಗ್ತಿದ್ದಂತೆ ಬೆಂಗಳೂರಿನಲ್ಲಿ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಆಸ್ಪತ್ರೆಗೆ ಭೇಟಿ ಕೊಟ್ಟು ದರ್ಶನವನ್ನ ಪಡೆಯಲಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಪ್ರಮುಖವಾಗಿ ಮೈಸೂರಿನಲ್ಲಿದ್ದರು ಕಾರ್ಯಕ್ರಮ ನಿಮಿತ್ತ. ಆದರೆ ಯಾವಾಗ ಕಾಂಗ್ರೆಸ್ಸಿನ ಹಿರಿಯ ಶಾಸಕ H.Y. Meti ಅವರು ನಿಧನರಾದ್ರು ಅನ್ನುವಂಥ ವಿಚಾರ ಗೊತ್ತಾಗ್ತಿದ್ದಂತೆ ಬೆಂಗಳೂರಿಗೆ ಆಗಮಿಸ್ತಿದ್ದಾರೆ. ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಅವರ ಅಂತಿಮವಾಗಿ ದರ್ಶನವನ್ನ ಪಡೆಯಲಿದ್ದಾರೆ. ಯಾಕಂತಂದ್ರೆ ಆರಂಭಿಕವಾಗಿಯೂ ಕೂಡ ಜೊತೆಯಲ್ಲಿ ರಾಜಕೀಯವಾಗಿ ಕಾಂಗ್ರೆಸ್ಸಿನ ಸಂಘಟನಾ ಕಾರ್ಯಚಟುವಟಿಕೆ ಇರ್ಬೋದು, ಪಕ್ಷ ಕಟ್ಟೋದಿರ್ಬೋದು, ಎಲ್ಲಾದರೂ ಕೂಡ ಓಡಾಡ್ದಂಥವ್ರು. ಆ ನಿಟ್ಟಿನಲ್ಲಿ ಅವರಿಗೆ ಗೌರವವನ್ನ ಸಲ್ಲಿಸುವಂತ ನಿಮಿತ್ತ ಎಲ್ಲ ಹಿರಿಯ ರಾಜಕಾರಣಿಗಳು ಕೂಡ ಆಗಮಿಸ್ತಿದ್ದಾರೆ. ಯಾಕಂದ್ರೆ ಮಾಜಿ ಸಚಿವರು, ಹಾಲಿ ಶಾಸಕರು, ಬಾಗಲಕೋಟೆಯಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿದವರು, ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರನ್ನ ಮಾಡಿದಂಥವ್ರು ಮೇಟಿ ಅವರು. ಆದರೆ ಇವತ್ತು ಮೃತಪಟ್ಟಿದ್ದಾರೆ. ಎಲ್ಲರೂ ಕೂಡ ಶೋಕದಲ್ಲಿದ್ದಾರೆ. ಹಾಗಾಗಿನೇ ಸಿಎಂ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿದ್ದರು ಕಾರ್ಯಕ್ರಮ ನಿಮಿತ್ತ. ಆದರೆ ಯಾವಾಗ ಈ ರೀತಿಯಾಗಿ ಶಾಸಕರು ಮೃತಪಟ್ಟರು ಅನ್ನುವಂಥ ವಿಚಾರ ಗೊತ್ತಾಗ್ತಿದ್ದಂತೆ ವಾಪಸ್ ಆಸ್ಪತ್ರೆಗೆ ಭೇಟಿ ಕೊಡುವುದಕ್ಕೆ ಆಗಮಿಸ್ತಿದ್ದಾರೆ. ಕೆಲ ಹೊತ್ತಿನಲ್ಲೇ ಭೇಟಿ ಕೊಟ್ಟು ಅಂತಿಮ ದರ್ಶನವನ್ನ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡಲಿದ್ದಾರೆ. ಸೊ ಆ ಮೂಲಕವಾಗಿ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಕ್ರಾಂತಿಯ ನಡು ನಡುವೆನೇ ಶಾಸಕರನ್ನ ಕಳ್ಕೊಂಡಂತಹ ನೋವಿದೆ. ಕೆಲ ದಿನಗಳಿಂದ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಜೊತೆಲಿ ಆರಂಭಿಕವಾಗಿ ಅವರ ರಾಜಕೀಯ ಹಿನ್ನೆಲೆಯನ್ನ ಗಮನಿಸೋದಾದ್ರೆ ಏಳನೇ ಕ್ಲಾಸ್ನ ಅರ್ಧಕ್ಕೆ ಓದಿ ನಂತರದಲ್ಲಿ ಪಂಚಾಯತ್ ಮಂಡಲದಲ್ಲಿ ಈ ಕೆರೂರು ಮಂಡಲ ಪಂಚಾಯಿತಿಯ ಸದಸ್ಯರಾಗ್ತಾರೆ, ನಂತರ ಅಧ್ಯಕ್ಷರಾಗ್ತಾರೆ, ಅಲ್ಲಿಂದ ಶುರುವಾಗುತ್ತೆ. ಇವತ್ತು ಮಾಜಿ ಸಚಿವರಾಗಿ ಶಾಸಕರಾಗಿ ಮೃತಪಡ್ತಿದ್ದಾರೆ. ಆದರೆ ಪಂಚಾಯಿತಿಯಿಂದನೇ ರಾಜಕೀಯ ವಲಯಕ್ಕೆ ಎಂಟ್ರಿ ಕೊಡ್ತಾರೆ. ಆ ಮೂಲಕವಾಗಿ ರಾಜಕೀಯ ಗುರುಗಳಾಗಿ ಜಿ ವಿ ಮಂಟೂರವ್ರನ್ನ ಇವರು ಗುರುಗಳಾಗಿ ಇಟ್ಕೊಂಡಿರ್ತಾರೆ. ನಂತರದಲ್ಲಿ ಮೊದಲ ಬಾರಿಗೆ ಇವರ ಆರಂಭಿಕವಾದಂಥ ರಾಜಕೀಯ ಇಡೀ ಜರ್ನಿ ಶುರುವಾಗಿದ್ದು ಜೆ ಡಿ ಎಸ್ನಿಂದ. ಜೆ ಡಿ ಎಸ್ನಿಂದಲೇ ಮೊದಲ ಬಾರಿಗೆ ಗೆಲುವನ್ನು ಕಂಡುಕೊಳ್ತಾರೆ. ನಂತರದಲ್ಲಿ ತಮ್ಮ ರಾಜಕೀಯ ಇಡೀ ರಂಗವನ್ನ ಶುರು ಮಾಡಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಖಾತೆಯ ಸಚಿವರಾಗಿ, ಅರಣ್ಯ ಸಚಿವರಾಗಿ ಕೆಲಸ ಮಾಡಿರ್ತಾರೆ.
ಭೀಮಸೇನ ಶಾಸಕರು.
ಅಂತೆ ನಮ್ಮ ಜೊತೆ ಮಾತನಾಡೋದಕ್ಕೆ ಬಾದಾಮಿಯ ಶಾಸಕರಾಗಿರುವಂತಹ ಭೀಮಸೇನವರು ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ವಿಚಾರ ಈಗಾಗಲೇ ನಿಮಗೆ ಗೊತ್ತಿದೆ. ಎಷ್ಟೊತ್ತಿಗೆ ಈ ವಿಚಾರ ನಿಮಗೆ ಗೊತ್ತಾಯ್ತು?
ಹೌದು ಸರ್.
ಸರ್, ನನಗೆ ಈ ಒಂದು ಒಂದು ಗಂಟೆ ಹಿಂದೆ ಗೊತ್ತಾಯ್ತು ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ನಾನು ಹಳ್ಳಿ ಒಳಗೆ ಕಾರ್ಯಕ್ರಮದಾಗ ಇದ್ದಾಗ ಗೊತ್ತಾದ್ಮೇಲೆ ಮತ್ತೆ ಅದನ್ನೆಲ್ಲ ಸ್ಥಗಿತಗೊಂಡು ಅದನ್ನು ಕ್ಲೋಸ್ ಮಾಡಿ ಮತ್ತೆ ಈ ಕಡೆ ಬಂದೆ ಹೊರಗಡೆ.
ಹೌದು, ನೀವೆಷ್ಟೊತ್ತಿಗೆ ಅವರ ದರ್ಶನವನ್ನ ಪಡೆಯಲಿದ್ದೀರಿ ಸರ್?
ಸರ್, ಅದು ಈಗ ನಾನು ಇಲ್ಲೇ ನನ್ನ ಕ್ಷೇತ್ರದಾಗ ಅದೇನೆ ಸರ್, ನಮ್ಮ ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕಲ್ಲಿದ್ದೀನಿ ನಾನು.
ಹ್ಮ್ ಹ್ಮ್
ಸೊ ನಾವು ಈಗ ತಾನೇ ಅವರ ಮಗನವ್ರಿಗೂ ಮಾತಾಡಿದೆ, ಉಮೇಶ್ ಅಂತ ಹೇಳಿ ಅವ್ರ ಮಗ ಅವರ, ಅವರಿಗೆ ಅವ್ರ ಮಗಳವ್ರಿಗೂ ಕೂಡ ಮಾತಾಡಿದೆ.
ಹ್ಮ್ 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 ಹಾ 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 ಹ್ಮ್ ಹ್ಮ್
ಹಿಂಗಂತ ಹೇಳಿ ನನಗೆ ಅದು ಸ್ವಲ್ಪ ಕನ್ಫರ್ಮ್ ಆದ್ಮೇಲೆ ನಾವು ಮತ್ತೆಲ್ಲ ಕಾರ್ಯಕ್ರಮನ ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಮುಂದೆ ನಾವು ನಮ್ಮ ಉಸ್ತುವಾರಿ ಸಚಿವರು ಆರ್ ಬಿ ತಿಮ್ಮಾಪುರ ಸಾಹೇಬರು ಇದರಲ್ಲೇ ಒಂದು ಮೀಟಿಂಗ್ ಮಾಡ್ಕೊಂಡು ಏನ್ ಮಾಡೋಣ ಹೇಗೆ ಅದನ್ನ ಎಲ್ಲ ಅಂತ ಹೇಳಿ ವಿಚಾರ ಮಾಡಕ್ ಹೊಂಟೀವಿ ಒಂದು ಮತ್
ಹ್ಮ್ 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 ಅಂದ್ರೆ ಈ ಹೌದು ಹೌದು ಹೌದು. ಜೊತೆಯಲ್ಲಿ ರಾಜಕೀಯವಾಗಿ ಯಾವ ರೀತಿಯಾದಂಥ ಒಡನಾಟಗಳಿತ್ತು?
ಹೌದು
ಯಾಕಂತಂದ್ರೆ ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂಡ ಇದ್ರಿ, ಮಾಜಿ ಮಾಜಿ ಸಚಿವರಾಗಿದ್ರು.
ಹೌದು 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 ಸರ್, ಅವರು ಒಂದೇದಾಗಿ ನನ್ನ ಸಂಬಂಧಿಕರು ಸರ್ ಅವರು, ನನ್ನ ನನ್ನ ರಿಲೇಷನ್, ಮತ್ತೆ ನಮ್ಮ ತಂದೆಯವ್ರ ಜೊತೆ ಇದ್ದಂಥವ್ರು ಸರ್ ಅವರು.
ಆ ದಿನಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ? ಹಾ ಹಾ ಹ್ಮ್
ನಮ್ಮ ತಂದೆಯವರು ಮಾಜಿ ಮಂತ್ರಿಯವ್ರ ಜೊತೆ ಅವರು ಭಾಳ ಭಾಳ ಸೀನಿಯರ್ ಮೋಸ್ಟ್ ಅವರು.
ಹ್ಮ್ ಹ್ಮ್
ಮತ್ತು ಎರಡನೇದಾಗಿ ಅವ್ರ ಕ್ಷೇತ್ರ ಮೊದಲೇನಿತ್ತು ಗುಳೇದಗುಡ್ಡ ಅಂತ ಏನಿತ್ತು, ಅದು ಇವತ್ತು ನನ್ನ ತಾಲೂಕಲ್ಲೇ ಐತೆ ಸರ್. ಅದು ಎರಡು ತಾಲೂಕುಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಇಲ್ಲೇ ಇದ್ದಂಥವ್ರು ಮೊದಲ. ಸೊ ಕ್ಷೇತ್ರ
ಹ್ಮ್ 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 ಎಸ್, ಧ್ವನಿ ಕೇಳಿಸ್ತಾ ಇದೆ ಸರ್?
ಹಲೋ,
ಎಸ್ ಎಸ್, ಧ್ವನಿ ಕೇಳಿಸ್ತಾ ಇದೆ, ಮಾತಾಡಿ ಮಾತಾಡಿ.
Okay please. So ಹಂಗಾಗಿ ಎಲ್ಲ ರೀತಿಯಾಗಿ ಒಬ್ಬ ಹಿರಿಯಾಗಿ ನಮ್ಮ ಜೊತೆ ನಿಂತಂಥವ್ರು ಸರ್ ಅವರು. ಮತ್ತು ನಮಗೂ ಎಲ್ಲ ಮಾರ್ಗದರ್ಶನ ನೀಡ್ತಿದ್ರು.
ಹ್ಮ್ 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 ಹ್ಮ್
ನಮ್ಮ ಒಂದು ರಾಜಕೀಯವಾಗಿನೂ ಭಾಳ ವರ್ಷದಿಂದ ನೋಡ್ಕೊಂಡು ಬಂದೇನೆ.
ಹೌದು
ಭಾಳ ವಿಶೇಷವಾದಂಥ ರಾಜಕೀಯ ಅವ್ರದ್ದು ಇದು ಸರ್. ಯಾಕಂದ್ರೆ ಎಲ್ಲ ಅನುಭವ ಅವರು ಅನುಭವ ಪಟ್ಟಂಥವ್ರು, ಎಂ ಪಿ ಆಗಿ, ಎಮ್ ಎಲ್ ಎ ಆಗಿ, ಮಂತ್ರಿ ಆಗಿ ಕೆಲಸ ಮಾಡಿದಂಥವ್ರು. ಭಾಳ ಸರಳ ಜೀವಿ ಸರ್. ಯಾವತ್ತೂ ಅವರಿಗೆ ನಾ ದೊಡ್ಡ ಶ್ರೀಮಂತ ಅದೀನಿ ಅಥವಾ ಇಷ್ಟು ವರ್ಷ ರಾಜಕೀಯ ಮಾಡೀನಿ ಅಂತ ಯಾರಿಗೂ ಕೆಟ್ಟದಾಗಿ ಏನಾದ್ರು ಇದು ಮಾಡೋದು, ತೊಂದರೆ ಕೊಡೋದು ಅಂಥವೆಲ್ಲ ಮಾಡಿದವರೇ ಅಲ್ಲ ಸರ್.
ಹೌದು ಹ್ಮ್ ಹ್ಮ್ ಹೌದು
ಎಲ್ಲ ಬೇರೆ ಪಕ್ಷದವರು ಅವ್ರ ಬಗ್ಗೆ ಅಷ್ಟು ಅಪಾರವಾದ ಗೌರವ ಇಟ್ಕೊಂಡಂಥದ್ದು ನಾವು ಕಣ್ಣಾರೆ ನೋಡೀವಿ.
ಹ್ಮ್ ಹ್ಮ್
ಬಹಳ ವಿಶೇಷವಾದಂಥವ್ರು ಅವರು.
ಹೌದು. ಬಟ್ ಆದ್ರೆ ಇವರ ಅವರ ಅಗಲಿಕೆ ನಿಜಕ್ಕೂ ಕೂಡ ನೋವು ತರ್ತಾ ಇದೆ. ಹಾಗಾಗಿ ಹ್ಮ್ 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 ಸೊ ಯಾವ ರೀತಿಯಾಗಿ ಈಗ ಸಭೆಯನ್ನ ಮಾಡಿ ನಾಳೆ ಅವರ ಅಂತ್ಯಕ್ರಿಯೆಗೆ ವ್ಯವಸ್ಥೆಯನ್ನ ಮಾಡಲಾಗುತ್ತೆ ಅಂತ?
ಹೌದು ಹೌದು ಸರ್. ಹ್ಞೂ ಸರ್, ಈಗ ಅವರು ತಿಮ್ಮಾಪುರ ಸರ್ ಸಾಹೇಬ್ರದ್ದು ಒಂದು ನಿರ್ದೇಶನ ಪ್ರಕಾರ ಎಸ್ ಪಿ ಡಿ ಸಿ ಅವರಿಗೆಲ್ಲ ಮೀಟಿಂಗ್ ಕರೆದು ಮಾತಾಡೋಣ ಅಂತ ಹೇಳಿದಾರೆ ಸರ್. ಸೊ ಎಲ್ಲಿ ಮಾಡೋದು, ಹೇಗೆ, ಏನೇನು
ಹ್ಮ್ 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 ಸೊ ಆ ಮೂಲಕವಾಗಿ ಅಂತ್ಯಕ್ರಿಯೆದ ಎಲ್ಲ ವ್ಯವಸ್ಥೆಗಳ ಆಗತ್ತೆ. ಜೊತೆಲಿ ಯಾವ ರೀತಿಯಾದಂಥ ದೂರದೃಷ್ಟಿಗಳನ್ನ ಹೊಂದು ಹೊಂದಿಕೊಂಡಿದ್ರಿ?
ಹೇಳಿ ಅದ್ರ ಪ್ರಕಾರ ಆಗುತ್ತೆ.
ಬಾ ಬಾಗಲಕೋಟೆ ಅಭಿವೃದ್ಧಿ ಮಾಡಬೇಕು, ಇಡೀ ಜಿಲ್ಲೆಯ ಅವರ ದೂರದೃಷ್ಟಿಗಳು ಹೇಗಿತ್ತು? ಯಾಕಂದ್ರೆ ಹತ್ತಿರವಾಗಿ ಅವ್ರ ರಾಜಕೀಯವನ್ನ ನೀವು ನೋಡಿರ್ತೀರಿ.
ಹೌದು ಹೌದು ಸರ್. ಅವರು ಭಾಳ ಮುಖ್ಯವಾಗಿ ಅಭಿವೃದ್ಧಿ ಪಡಿಸೋದಕ್ಕೆ ಅವರು ಮುಖ್ಯವಾಗಿ ಅವರು ಭಾಳ ರಾಜ್ಯದ ಮುಖ್ಯಮಂತ್ರಿ ಅವ್ರ ಜೊತೆ ಭಾಳ ಅಂದ್ರೆ ಭಾಳ ನಿಕಟವಾದ ಸಂಬಂಧ ಇದ್ದಂಥವ್ರು ಸರ್.
ಹ್ಮ್ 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 ಹ್ಮ್
ಭಾಳ ಅಪಾರವಾದ ಗೌರವ ಇಟ್ಟಿದ್ರು ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಇವ್ರ ಮೇಲೆ ಅಷ್ಟೇ ಪ್ರೀತಿ ಗೌರವವನ್ನು ಇಟ್ಕೊಂಡಿದ್ರು.
ಹೌದು ಹೌದು.
ಸೊ ಆ ವಿಚಾರವಾಗಿ ನೋಡಿದಾಗ ಸಾಹೇಬ್ ಸಿ ಎಂ ಸಾಹೇಬ್ರು ಅವರಿಗೆ ಭಾಳ ಒಂದು ಪ್ರೋತ್ಸಾಹ ನೀಡೋದಾಗ್ಲಿ, ಸಹಾಯ ಸಹಕಾರ ನೀಡೋದಾಗ್ಲಿ ಮಾಡ್ತಿದ್ರು.
ಹ್ಮ್ ಹ್ಮ್
ಉದಾಹರಣೆ, ಒಂದು ಮೆಡಿಕಲ್ ಕಾಲೇಜ್ ವಿಚಾರವಾಗಿ ಭಾಳ ವರ್ಷದ ಬೇಡಿಕೆ ಇತ್ತದ ನಮ್ಮ ಇಡೀ ಜಿಲ್ಲಾದಾಗ.
ಹ್ಮ್ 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 ಹ್ಮ್
ಸೊ ನಾ ಅದನ್ನ ಮೊನ್ನೆ ಅದನ್ನ ಅನೌನ್ಸ್ ಮಾಡಿದಕ್ಕೆ ಮುಂದೆಲ್ಲ ಎಲ್ಲ ಜಾಗ ಅದಕ್ಕೆಲ್ಲ ನಿಗದಿಪಡಿಸಿ ಹಣ ಹಣಕಾಸಿನ ಬಿಡುಗಡೆಗೆ ಸತ ವ್ಯವಸ್ಥೆ ಮಾಡಿಕೊಡೋ ಥರ.
ಹ್ಮ್ ಹ್ಮ್
ಅದು ಮೆಡಿಕಲ್ ಕಾಲೇಜ್ ಬರ್ಬೇಕಂತಂದ್ರೆ ಇವರೇ ಕಾರಣ ಅದಕ್ಕೆ ಬಹಳ ಮುಖ್ಯವಾಗಿ.
ಹ್ಮ್ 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 ಹೌದು ಹೌದು ಹೌದು. ಹ್ಮ್ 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 ಜೊತೆಯಲ್ಲಿ ನಿಮಗೂ ವೈಯಕ್ತಿಕವಾಗಿ ರಾಜಕೀಯವಾಗಿ ಅವರು ಮಾರ್ಗದರ್ಶನ ಕೊಟ್ಟಿರುವಂತಹ ಆ ದಿನಗಳನ್ನ ಮೆಲುಕು ಹಾಕೋದಾದ್ರೆ ಸರ್?
ಸರ್, ಒಂದು ಘಟನೆ ನಾನು ಈಗ ನಾನು ಶಾಸಕ ಆದ ಮೇಲೆ ಒಂದು ಈ ಒಂದು ಎಂಟು ಒಂದು ವರ್ಷ ಇದರಲ್ಲಿ ಒಂದು ಘಟನೆ ಆಯಿತು ಸರ್.
ಹ್ಮ್ ಹ್ಮ್
ಒಂದು ನಾವು ಎರಡು ಜಿಲ್ಲಾ ಮಧ್ಯೆ ಒಂದು ಕೆ ಎಂ ಎಫ್ ನ ಅಧ್ಯಕ್ಷ ಸ್ಥಾನಕ್ಕೆ ಅಂತ ಹೇಳಿದಾಗ ನಾನು ಅವ್ರಿಗೆ ಅಜ್ಜ ಅಂತ ಹೇಳಿ ನಾವು ಅವ್ರಿಗೆ ಕರಿತಿದ್ವಿ, ಬೋಧನೆ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹಾ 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 ಹಾ
ಸೊ ನಾವು ಅಜ್ಜಾರ ಹತ್ರ ಹೋಗಿ ನಾನು ಬೆಳಿಗ್ಗೆ ಒಂದು ಐದುವರೆಗೆ ಅವ್ರ ಮನೆಗೆ ಹೋಗಿನ.
ಹ್ಮ್ ಹ್ಮ್
ಅದ್ರ ಒಂದು ವಾರದ ಹಿಂದೆ ಅವ್ರಿಗೆ ಒಂದು ಸಣ್ಣ ಆಪರೇಷನ್ ಆಗಿತ್ತು ಸರ್. ಅದು ಸ್ವಲ್ಪ ಭಾಳ ಇತ್ತು ಅದು, ಪಾಪ ಸ್ಟಿಚಸ್ ಎಲ್ಲ ಆಗಿತ್ತು ಅದು.
ಹ್ಮ್ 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 ಹ್ಮ್
ಬಟ್ ನಾನು ಬಂದೀನಿ ಅಂತಂದ್ಮೇಲೆ ಮತ್ತೆ ಕುಂದಿರ್ಸ್ಕೊಂಡು ಎಲ್ಲ ಮಾತಾಡಿ ಒಂದ್ಸಲ ಡಿಸ್ಕಸ್ ಮಾಡಿ ಮತ್ತೆ ಅವ್ರಿಗೆ ಬರೋಕ್ಕಾಗಲ್ಲ ಫೋನ್ದಲ್ಲೇ ಮಾತಾಡ್ತೀನಿ ಅಂತಂದ್ರು ಸತ ನಾನು ಅವರಿಗೆ ಬರಬೇಕಂತ ಭಾಳ ವಿನಂತಿ ಮಾಡ್ಕೊಂಡ್ಮೇಲೆ ಪಾಪ ಅವ್ರು ಆಯ್ತು ಅಂತ ಹೇಳಿ ನನ್ನ ಜೊತೆ ಬಿಜಾಪುರಿಗೆಲ್ಲ ಬಂದು ಅಲ್ಲೆಲ್ಲ ಹಿರಿಯರು ಜೊತೆ ನಮ್ಮ ಆರ್ ವಿ ತಿಮ್ಮಾಪುರವರು ಇವರು ಕೂಡಿ ಮಾತಾಡ್ಕೊಂಡು ಆ ಕೆಲಸವನ್ನ ಯಶಸ್ವಿ ಮಾಡ್ಕೊಂಡ್ ಬಂದ್ವಿ ನಾವೆಲ್ಲ ಕೂಡಿ.
ಹ್ಮ್ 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 ಹೌದು ಹೌದು
ಅವತ್ತು ಅವ್ರು ಬರದೇ ಹೋಗಿದ್ರೆ ಭಾಳ ನನಗೆ ಭಾಳ ಕಷ್ಟ ಆಗ್ತಿತ್ತು ಸರ್ ಅದು ನಿಜವಾಗ್ಲು.
ಹೌದು ಹೌದು ಹೌದು.
ಭಾಳ ಅಪಾರವಾದ ಗೌರವ ಸರ್ ಅವ್ರ ಬಗ್ಗೆ, ನಮ್ಗೆ ಯಾವಾಗಲೂ ಗೌರವ.
ಹ್ಮ್ ಹ್ಮ್ ಹ್ಮ್
ಭಾಳ ಸೀನಿಯರ್ ಅವರು, ಭಾಳ ಸರಳ ಜೀವಿ ಸರ್.
ಹೌದು.
ಒಂದು ಒಂದೇ ಇದರಲ್ಲಿ ಹೇಳ್ಬೇಕಂದ್ರೆ ಭಾಳ ಸರಳ ಜೀವಿ ಅವ್ರು.
ಹ್ಮ್ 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 ಹ್ಮ್
ಈ ಶ್ರೀಮಂತಿಕೆ ಅದು ಆ ಥರ ಎಂದೂ ನಡವಳಿಕೆನೇ ಇರಲಿಲ್ಲ ಸಾಮಾನ್ಯರ ಜೊತೆ.
ಹೌದು, ಸರಳತೆಯಲ್ಲಿದ್ದರು.
ಭಾಳ ಸರಳ ಸರ್, ಭಾಳ ಅಂದ್ರೆ ಭಾಳ.
Yes yes thank you sir, ಇಷ್ಟೊತ್ತು Karnataka news beat ಜೊತೆ ಮಾತನಾಡೋದಕ್ಕೆ.
Thank you sir, thank you sir, thank you sir, ನಮಸ್ಕಾರ.
ನಮಸ್ತೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ. ಬಾಗಲಕೋಟೆಯ ಶಾಸಕ H.Y. Meti ಅವರು ನಿಧನರಾಗಿದ್ದಾರೆ. ಜೊತೆಯಲ್ಲಿ ಬಾಗಲಕೋಟೆಯ ಜಿಲ್ಲೆಯ ತಿಮ್ಮಾಪುರದಲ್ಲಿ ಅವರು ಜನಿಸಿರ್ತಾರೆ. ಸಾವಿರದ ಒಂಬೈನೂರ ನಲವತ್ತಾರರ ನೋಡಿ ಅಕ್ಟೋಬರ್ ಒಂಬತ್ತರಂದು ಜನಿಸಿರ್ತಾರೆ. ಪಾಟೀಲ್ ಜೊತೆಲಿ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಆರಂಭಿಕ ಅಧ್ಯಕ್ಷರಾಗಿರ್ತಾರೆ. ಇನ್ನು ಬಾಗಲಕೋಟೆಯ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಕೂಡ ಆಗಿದ್ರು, ಅಲ್ಲೂ ಕೂಡ ಸೇವೆ ಸಲ್ಲಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಗುಳೇದಗುಡ್ಡ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಅವರು ಆಯ್ಕೆ ಆಗ್ತಾರೆ. ಮೊದಲ ಬಾರಿ ಶಾಸಕರಾಗಿ ಆಯ್ಕೆ ಆಗ್ತಾರೆ ಅದೇ ಕ್ಷೇತ್ರದಿಂದ. ಆ ನಿಟ್ಟಿನಲ್ಲಿ ಬಾಗಲಕೋಟೆಯ ಸರ್ವತ್ರ ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನ ಕೊಟ್ಟಂತವರು. ಬಾಗಲಕೋಟೆ ಜಿಲ್ಲೆಯ ತಿಮ್ಮಾಪುರದಲ್ಲಿ ಜನಿಸ್ತಾರೆ. ನಂತರದಲ್ಲಿ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗ್ತಾರೆ. ಅವರು ಸಾಗಿ ಬಂದಂತ ರಾಜಕೀಯ ಜೀವನವೇ ಇದು ಎಲ್ಲವೂ. ನಂತರ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರು ಕೂಡ ಆಗಿರ್ತಾರೆ ಬಾಗಲಕೋಟೆಯಲ್ಲಿ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಗುಳೇದಗುಡ್ಡ ಕ್ಷೇತ್ರ ಇದೆಯಲ್ಲ, ಇದು ಅವರ ಭದ್ರಕೋಟೆ. ಮೊದಲ ಬಾರಿಗೆ ಅವರು ಆಯ್ಕೆ ಆಗಿದ್ದು ಕೂಡ ಅದೇ ಕ್ಷೇತ್ರದಲ್ಲಿ. ನಾವಿಷ್ಟೊತ್ತು ಭೀಮಸೇನ ಶಾಸಕರ ಜೊತೆ ಮಾತನಾಡ್ತಿದ್ದೆ, ಅವ್ರು ಹೇಳ್ತಾ ಇದ್ರು, ಗುಳೇದಗುಡ್ಡ ಕ್ಷೇತ್ರ ಇದೆಯಲ್ಲ ಸರ್, ಇದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗೋದಕ್ಕೆ, ಬಾಗಲಕೋಟೆಯನ್ನ ಸಮೃದ್ಧ ಮಾಡೋದಕ್ಕೆ ದೊಡ್ಡ ಮಟ್ಟಕ್ಕೆ ಅವರ ಕೊಡುಗೆ ಇದೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಬೆಳೆದು ಬಂದಿದ್ದೀವಿ. ಸರಳ ಸಜ್ಜನಿಕೆಯ ರಾಜಕಾರಣಿ ಅವರು.
ಹಾಗಾಗಿ ಅವರ ಸೇವೆ ಅನನ್ಯವಾಗಿರುತ್ತೆ. ನಿಜಕ್ಕೂ ಕೂಡ ಇವತ್ತು ನಮ್ಗೆ ನೋವಾಗ್ತಿದೆ, ಅವ್ರ ಗರಡಿಯಲ್ಲಿ ನಾವೆಲ್ಲ ಬೆಳೀತಾ ಇದ್ವಿ ಅಂತ ಆ ಭಾಗದ ಶಾಸಕರು ಕೂಡ ಈ ಸಂದರ್ಭದಲ್ಲಿ ತಮ್ಮ ನೋವಿನ ಮಾತುಗಳನ್ನ ಹಂಚ್ಕೊಳ್ತಾ ಇದ್ರು. ಆ ನಿಟ್ಟಿನಲ್ಲಿ ಮೊದಲ ಬಾರಿ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದು ಗುಳೇದಗುಡ್ಡ ಕ್ಷೇತ್ರದಲ್ಲೇ. ನಂತರದಲ್ಲಿ ತಮ್ಮ ರಾಜಕೀಯ ಜೀವನವನ್ನ ಆರಂಭಿಸಿ, ಅಂದ್ರೆ ಪ್ರಾರಂಭಿಕವಾಗಿ ಜೆ ಡಿ ಎಸ್ನಲ್ಲಿದ್ರು, ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಖಾತೆಯನ್ನ ನಿರ್ವಹಿಸಿರ್ತಾರೆ. ನಂತರ ಕೈಪಾಳ್ಯಕ್ಕೆ ಬರ್ತಾರೆ, ಅಲ್ಲೂ ಕೂಡ ತಮ್ಮ ದೊಡ್ಡ ಮಟ್ಟದ ಅನನ್ಯ ಸೇವೆಗಳನ್ನ ಕಲ್ಪಿಸ್ತಾ ಹೋಗ್ತಾರೆ. ಸುದ್ದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆ ಎಂ ಎಲ್ ಸಿ ಉಮಾಶ್ರೀ ಅವರಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ನಿಜಕ್ಕೂ ಈಗಾಗಲೇ ವಿಚಾರ ನಿಮಗೆ ತಲುಪಿರುತ್ತೆ, ನಿಮ್ಮ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಮೇಡಮ್.
ಹೌದು ಹೌದು.
ಹ್ಮ್ ಹ್ಮ್ ಯಾವ ಯಾವ ರೀತಿಯಾದಂಥ ರಾಜಕೀಯ ಜೀವನ, ನಿಮ್ಮ ಅವರ ಒಡನಾಟಗಳು ಹೇಗಿತ್ತು?
ಬಹಳ ಚೆನ್ನಾಗಿತ್ತು. ಒಂದೇ ಕುಟುಂಬದವರ ಹಾಗೆ ನನ್ಗೆ ತುಂಬಾ ಒಳ್ಳೆ ಆ ಪ್ರೀತಿಯನ್ನ ಗೌರವವನ್ನ ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಮತ್ತೆ ಆ ರಾಜಕಾರಣದಲ್ಲೂ ಕೂಡ ಯಾವಾಗಾದ್ರೂ ಒಮ್ಮೊಮ್ಮೆ ಆ, ನನಗೇನಾದ್ರೂ ತಿಳುವಳಿಕೆ ಹೇಳ್ಬೇಕಾದ್ರೆ ಅಥವಾ ಹೇಗೆ ಮಾರ್ಗದರ್ಶನ ಮಾಡೋದಾಗ್ಲಿ ಈ ತರದೆಲ್ಲ ಅವ್ರು ಮಾಡ್ತಾ ಇದ್ರು ನನಗೆ.
ಹ್ಮ್ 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 ಲಾಸ್ಟ್ ಬಾರಿ ನೀವು ಅವ್ರ ಜೊತೆ ಯಾವಾಗ ಮಾತನಾಡಿದ್ರಿ, ಯಾವ ಸಂದರ್ಭದಲ್ಲಿ ನಿಮ್ಗೆ ಸಿಕ್ಕಿದ್ರು ಅಂತ?
ನನ್ಗೆ ನಮ್ ಕಮಿಟಿನಲ್ಲೇ ಇದ್ರು, ನಮ್ ಕಮಿಟಿಲೇ ಇದ್ರು.
ಹ್ಮ್ ಹ್ಮ್
ಸೊ ಹಾಗಾಗಿ ಒಂದ್ ಮೂರು ವಾರಗಳ ಹಿಂದೆ ನಾನು ಅವ್ರನ್ನ ಕಂಡಿದ್ದೆ.
ಹ್ಮ್ ಹ್ಮ್
ಸ್ವಲ್ಪ ಮೆತ್ತಗಾಗಿದ್ರು, ಮತ್ತೆ ಹಾಸ್ಪಿಟ್ಲಿಂದ ಆಗ್ತಾನೆ ಬಂದಿದ್ರು. ನಾನು ಯಾಕಣ್ಣ ಏನಾಯ್ತು ಅಂದ್ರೆ, ಇಲ್ಲ ಒಂದ್ ಸ್ವಲ್ಪ ಯಾಕೋ ಆರಾಮ್ ತಪ್ಪಿತ್ತು, ಮತ್ತೆ ಹೆಂಗ್ ಯಾಕೆ ಬರಕ್ ಹೋದ್ರಿ ಅಂತಂದ್ರೆ, ಇಲ್ಲ ಹೇಳಿ ಎಲ್ಲ ಸರಿ ಆಕತಿ, ರೆಸ್ಟ್ ಮಾಡ್ತೀನಿ ಹೋಗಿ ಅಂತ ಅಂದ್ರು.
ಹ್ಮ್ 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 ಅಂದ್ರೆ ಕೊನೆಯ ಸಂದರ್ಭದಲ್ಲೂ ಕೂಡ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಅವ್ರು ಬರ್ತಾ ಇದ್ರು, ರಾಜಕೀಯ ಎಲ್ಲ ಚಟುವಟಿಕೆಯಲ್ಲಿ ಗುರುತಿಸ್ಕೊಳ್ತಾ ಇದ್ರು.
ನೀವು ಹೊರಟ್ಬಿಡ್ರಿ. ಹಾ, ಹೌದು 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 ಹೌದು.
ಹ್ಮ್ ಹ್ಮ್ ನೀವು ಯಾವಾಗ ಇವಾಗ ಅಂತಿಮ ದರ್ಶನವನ್ನ ಪಡಿತಿದ್ದೀರಾ ಮೇಡಮ್?
ಅದೇ ಈಗ ನಾನು ಮೈಸೂರಲ್ಲಿ ಇದ್ದೀನಿ.
ಹ್ಮ್ ಹ್ಮ್
ಹ್ಮ್ ಈಗ ಮೈಸೂರಲ್ಲಿ ಇದ್ದೀನಿ. ನಾನೊಂದು ಸಣ್ಣ ಟ್ರೀಟ್ಮೆಂಟ್ ಇದೆ ನನ್ಗೆ, ನನಗೆ ಸ್ವಲ್ಪ ಸೊಂಟಕ್ಕೆ ನೋವಾಗಿದೆ ಏಟಾಗಿ, ಅದಕ್ಕೋಸ್ಕರ ಅದನ್ನ ಟ್ರೀಟ್ಮೆಂಟ್ ತಗೋತೀನಿ, ಅದನ್ನ ಮುಗಿಸ್ಕೊಂಡು ಬರ್ತೇನೆ.
ಹಾ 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 ಹ್ಮ್ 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 ಹೌದು, ಒಂದು ಕಡೆ ಬಾಗಲಕೋಟೆಯ ಅಭಿವೃದ್ಧಿಯಲ್ಲೂ ಕೂಡ ಅವರ ಅಪಾರವಾದಂತಹ ಕೊಡುಗೆ ಇದೆ. ಮಾಜಿ ಸಚಿವರು ಕೂಡ ಹೌದು. ಕಾಂಗ್ರೆಸ್ನಲ್ಲಿ ಇವತ್ತು ಬಹಳಷ್ಟು ನೋವಿನ, ಇಡೀ ರಾಜಕೀಯ ವಲಯಕ್ಕೆ ನೋವಿನ ದಿನ ಇದು.
ಹೌದು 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 ಹೌದು, ಮರೆಯಕ್ಕಾಗಲ್ಲ.
ಹ್ಮ್ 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 ಹೌದು.
ಬಾಗಲಕೋಟೆ ಜಿಲ್ಲೆಯಲ್ಲಿ ಬಹಳ ಅತ್ಯಂತ ಹಿರಿಯ ರಾಜಕಾರಣಿಗಳು.
ಹ್ಮ್ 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 ಹ್ಮ್
ಜನತಾ ದಳದಲ್ಲಿದ್ದಾಗಲೂ ಸಹಿತ ಗೆದ್ದಿದ್ದು. ಈಗ ಕಾಂಗ್ರೆಸ್ಗೆ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ನಂತರವೂ ಕೂಡ ನಿರಂತರವಾಗಿ ಆ ಕೆಲಸ ಮಾಡ್ತಾ ಇದ್ರು.
ಹೌದು.
ಆ ಅವರು ಒಂಥರ ಅಜಾತ ಶತ್ರು, ಅವರಿಗೆ ಯಾರು ಶತ್ರುಗಳೇ ಇಲ್ವೇನೋ ಅನ್ನೋ ಹಾಗೆ ಎಲ್ಲ ಪಕ್ಷದವರ ಜೋಡನಾಟ, ಮತ್ತೆ ಎಲ್ಲ ಪಕ್ಷದವರ ಒಂದು ಆ ಸಹಕಾರ ಸಹಾಯ ಈ ತರ.
ಹ್ಮ್ ಹ್ಮ್
ಅಂದ್ರೆ ಸಹಕಾರ ಸಹಾಯ ಅಂದ್ರೆ ಸಿದ್ಧಾಂತವನ್ನ ಬಿಟ್ಟು ಹೋಗೋದಲ್ಲ ನಾನು ಹೇಳೋದು, ಆ ಪ್ರೀತಿ ಗೌರವ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್
ಈ ತರದ್ದು ಸಹಕಾರಿ ಕ್ಷೇತ್ರದಲ್ಲಿ ಅವರ ನಾಯಕತ್ವ ಆ ತುಂಬಾ ಚೆನ್ನಾಗಿ ರಾಜಕಾರಣವನ್ನ ಮಾಡಿದಂಥವ್ರು ಸರ್. ಅವ್ರ ತರ ರಾಜಕಾರಣ ಮಾಡೋದಕ್ಕೆ ನಮ್ಮ ಈಗಿನ ಪೀಳಿಗೆಯವರಿಗೆ ಬಹುಶಃ ಸಾಧ್ಯ ಆಗಲ್ಲ. ಯಾಕಂದ್ರೆ ಬಹಳ ಕ್ಯಾಲ್ಕುಲೇಟಿವ್, ಬಹಳ ಆಳವಾಗಿ ಯೋಚನೆ ಮಾಡುವಂಥವ್ರು, ಮತ್ತೆ ತುಂಬಾ ಸಮಾಧಾನದ ರಾಜಕಾರಣ.
ಹೌದು.
ಹ್ಮ್ ಯಾರು ಏನೇ ಮಾಡ್ಲಿ ತಮ್ಮ ಗೆಲುವಿಗೆ ಏನ್ ಆಗ್ಬೇಕು ಅನ್ನೋದನ್ನ ಬಹಳ ತಣ್ಣಗೆ ಯೋಚನೆ ಮಾಡಿ ಮಾಡಿ ಮುಗಿಸ್ತಿದ್ರು.
ಹ್ಮ್ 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 ಹ್ಮ್
ಅದು ಅದು ಬಹಳ ಕಷ್ಟ ಸರ್. ಅದು ಈಗೆಲ್ಲ ಆರ್ಭಟದ ರಾಜಕಾರಣ, ಈಗೆಲ್ಲ ಇರ್ತಕ್ಕಂಥ ಆರ್ಭಟದ ರಾಜಕಾರಣ ಮುಂದೆ ಈ ಹಿರಿಯ ರಾಜಕಾರಣಿಗಳು ನಿಜಕ್ಕೂ ಹ್ಮ್ ಒಂದು ಮಾದರಿ ಅಂತ ಹೇಳ್ಬೋದು.
ಹೌದು ಹೌದು. ಹ್ಮ್ ಹ್ಮ್ ಹೌದು. ನೀವಿವತ್ತು ಅಂತಿಮ ದರ್ಶನ ಇವತ್ತು ಪಡಿತೀರಾ ಅಥವಾ ನಾಳೆ ಅವರ ಕ್ಷೇತ್ರಕ್ಕೆ ಹೋಗ್ತೀರಾ ಹೇಗೆ ಅಂತ?
ನಾನೀಗ ನನ್ನ ಟ್ರೀಟ್ಮೆಂಟ್ ಎಷ್ಟೊತ್ತಿಗೆ ಮುಗಿಯುತ್ತೆ ನೋಡ್ಕೊಂಡು ಆಮೇಲೆ ಪ್ಲಾನ್ ಮಾಡ್ಬೇಕಾಗುತ್ತೆ ಸರ್.
ಎಸ್ ಎಸ್
ಏನ್ ಫ್ಲೈಟ್ ಅಲ್ಲಿ ಹೋಗ್ಲಾ, ಟ್ರೈನಲ್ಲಿ ಹೋಗ್ಲಾ, ಅಥವಾ ಇದೇ ಕಾರ್ನ ಆ ಕಡೆ ತಿರುಗಿಸ್ಲಾ, ಅದೆಲ್ಲ ಸ್ವಲ್ಪ ನೋಡಿ ಮಾಡ್ತೀನಿ ಸರ್.
ಹೌದು. Thank you Umashree madam, ಇಷ್ಟೊತ್ತು Karnataka news beat ಜೊತೆ ಮಾತನಾಡಿದ್ದಕ್ಕೆ.
Thank you.
S S S ಸದ್ಯ ಇಷ್ಟೊತ್ತು ಮಾಜಿ ಸಚಿವೆ ಉಮಾಶ್ರೀ ಅವರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು ಅವರ ರಾಜಕೀಯ ಜೀವನ ಯಾವ ರೀತಿಯಾಗಿತ್ತು, ಸರಳ ಸಜ್ಜನಿಕೆಯಾಗಿ ಒಂದು ರೀತಿ ಅಜಾತ ಶತ್ರು ಅಂತಾನೆ ಹೇಳ್ಬೋದು, ಹಾಗಿತ್ತು ಅಂತ ಹೇಳ್ತಾ ಇದ್ರು.
ಆನಂದ್ ನ್ಯಾಮೇಗೌಡ, ಮಾಜಿ ಶಾಸಕ.
ಆಗಿರುವಂತಹ ಆನಂದ ನ್ಯಾಮೇಗೌಡರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈಗಾಗಲೇ ನಿಮ್ಮ ಗಮನಕ್ಕೂ ಕೂಡ ವಿಚಾರ ಬಂದಿದೆ. ಮೊದಲು ಹೇಗೆ ಅನಿಸ್ತು ಸರ್, ಹೇಗೆ ಗೊತ್ತಾಯ್ತು ಈ ವಿಚಾರ ನಿಮಗೆ ಅಂತ?
ಇಲ್ಲ, ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಕಳೆದ ನಾಲ್ಕೈದು ದಿವಸದಿಂದ ಅವ್ರು ಬೆಂಗಳೂರಲ್ಲಿ ಏನ್ ಅಡ್ಮಿಟ್ ಆಗಿದ್ರು ಅವಾಗಿಂದ ಗೊತ್ತಿತ್ತು. ಬಟ್ ನಿನ್ನೆ ದಿವಸ ನಾನು ಆ ವಿಚಾರಿಸಿದಾಗ ಇಲ್ಲ, ಆರಾಮಾಗಿದ್ದಾರೆ, ಡಿಸ್ಚಾರ್ಜ್ ಆಗ್ತಾರೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಸೊ ಇನ್ನೇನು ಡಿಸ್ಚಾರ್ಜ್ ಆಗಿ ಬರ್ಬೋದು ಅಂತ ಹೇಳಿ ನಾವೆಲ್ಲ ಅನ್ಕೊಂಡಿದ್ವಿ.
ಹ್ಮ್ ಹ್ಮ್
ಆ ದುರ್ದೈವ ಅವರು ನಮ್ಮನ್ನ ಅಗಲಿ ಹೋಗಿದ್ದಾರೆ. ಅವರು ಬಹಳ ಅನುಭವಿ ರಾಜಕಾರಣಿ, ಮಾನ್ಯ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಆಪ್ತರಾಗಿರ್ತಕ್ಕಂಥವ್ರು.
ಹೌದು. ಹ್ಮ್ ಹ್ಮ್
ಆ ಸಾಕಷ್ಟು ಅನುಭವ ಕೂಡ ಇತ್ತು. ನಮ್ಮಂತ ಯುವ ಶಾಸಕರುಗಳಿಗೆ ಒಬ್ಬ ಮಾರ್ಗದರ್ಶಕರಾಗಿ ಆ ನಮ್ಗೆಲ್ಲ ಒಳ್ಳೆಯ ಆ ಚಿಂತನೆಗಳನ್ನು ಕೊಡ್ತಿದ್ರು ಅವರು. ನಾವು ಅವರೆಲ್ಲ ಒಟ್ಟಿಗೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಿದ್ವಿ.
ಹೌದು. ಹ್ಮ್ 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 ಆ ದಿನಗಳು ಹೇಗಿತ್ತು ಅಂತ ಸರ್, ಅವ್ರ ಜ ಅವರ ಮಾರ್ಗದರ್ಶನದಲ್ಲಿ ನೀವಿರೋ ಟೈಮಲ್ಲಿ ಅವರ ಮಾತುಗಳು ನಿಮ್ಗೆ ಯಾವ ರೀತಿ ಪ್ರೇರಣೆಗಳಾಗ್ತಿತ್ತು ಅಂತ?
ಜಿಲ್ಲೆಯಲ್ಲಿ ಆ ನಿಜವಾಗ್ಲೂ ಅವರು ಅವ್ರಿಗೆ ಎಷ್ಟೋ ಎಷ್ಟೇ ವಿರೋಧಿಗಳಿದ್ರು ಕೂಡ ಅವರನ್ನ ಬಹಳ ಪ್ರೀತಿಯಿಂದ ಕಾಣ್ತಿದ್ರು ಅವರು.
ಹ್ಮ್ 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 ಹ್ಮ್
ಆ ಅವ್ರು ನನ್ಗನ್ಸಿದ ಪ್ರಕಾರ ಅವ್ರಿಗೆ ಯಾರು ಶತ್ರುನೇ ಇರ್ಲಿಲ್ಲ ಅಂತ ಅನ್ಸ್ತದ.
ಹೌದು ಹೌದು.
ಆ ರೀತಿ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ರು ಅವರು. ಬಹಳ ಮೃದು ಸ್ವಭಾವದವರು. ಯಾರಿಗೂ ಕೂಡ ಆ ಸಿಟ್ಟಿಗೆ ಬಂದಿರುವಂತ ಸನ್ನಿವೇಶ ನಾನು ನೋಡಿಲ್ಲ.
ಹ್ಮ್ ಹ್ಮ್
ಅಷ್ಟು ಒಳ್ಳೆ ವ್ಯಕ್ತಿ. ಆ ತಂದೆಯವ್ರ ಜೊತೆನೂ ಕೂಡ ಎಂ ಪಿ ಚುನಾವಣೆಯಲ್ಲಿ ಗೆದ್ದಿದ್ರು ಅವರು.
ಹ್ಮ್ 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 ಹ್ಮ್
ಆ ಆ ಟೈಮಲ್ಲಿ ಅವ್ರು ಜನತಾದಳದಲ್ಲಿದ್ರು, ಸಿದ್ದರಾಮಯ್ಯ ಅವರು ಅವರು ಎಲ್ಲ ಜನತಾದಳದಲ್ಲಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಯಾವಾಗ ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದ್ರು, ಇವರು ಕೂಡ ಅವರನ್ನ ಫಾಲೋ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರತಕ್ಕಂಥವ್ರು.
ಹೌದು ಹೌದು.
ಬಹಳಷ್ಟು ಅನುಭವ ಇದ್ದ ಇದ್ದಂತ ವ್ಯಕ್ತಿ. ಆ ಇತ್ತೀಚೆಗೆ ಕಳೆದ ಒಂದು ವರ್ಷದಿಂದ ಸ್ವಲ್ಪ ಅವರ ಆರೋಗ್ಯದಲ್ಲಿ ಮೇಲಿನ ಮೇಲೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತಿತ್ತು, ಆರೋಗ್ಯದಲ್ಲಿ ಏರುಪೇರು ಆಗ್ತಿತ್ತು ಅದು.
ಹ್ಮ್ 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 ಹ್ಮ್
ಬಟ್ ರಿಕವರಿ ಆಗಿ ಬರ್ತಾರ ಅನ್ನುವಂತ ಒಂದು ಹೋಪ್ಸ್ ಅಲ್ಲಿ ನಾವೆಲ್ಲ ಇದ್ವಿ.
ಹೌದು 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 ಹೌದು
ಹೌದು. ಸೊ ಇವತ್ತು ಒಬ್ಬ ಸೀನಿಯರ್ ಮೋಸ್ಟ್ ಲೀಡರ್ ಅನ್ನ ನಾವು ಕಳ್ಕೊಂಡಿದ್ದು ಕೇವಲ ಬಾಗಲಕೋಟೆ ಜಿಲ್ಲೆಗೆ ಅಷ್ಟಲ್ಲ, ಇಡೀ ರಾಜ್ಯಕ್ಕೆ ಒಂದು ನಷ್ಟ ಅಂತ ನಾನು ಹೇಳಿಕ್ ಬಯಸ್ತೇನೆ.
ಹೌದು. ಇತ್ತೀಚೆಗಷ್ಟೇ ಕೊನೆಯ ಬಾರಿ ಯಾವಾಗ ಅವ್ರನ್ನ ಭೇಟಿ ಮಾಡಿದ್ರ, ಆ ಸಂದರ್ಭದಲ್ಲಿ ಅವರ ಆರೋಗ್ಯ ಪರಿಸ್ಥಿತಿಗಳು ಹೇಗಿತ್ತು ಅಂತ?
ಚೆನ್ನಾಗಿತ್ತು. ನಾನು ಒಂದು ಹತ್ತು ಹದಿನೈದು ದಿವಸದಿಂದ ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನಾವೆಲ್ಲ ಸೇರಿದ್ವಿ.
ಹ್ಮ್ ಹ್ಮ್
ಚೆನ್ನಾಗಿದ್ರು, ಆರಾಮಾಗಿದ್ರು. ಸ್ವಲ್ಪ ಕಿವಿ ಕೇಳಿಸೋದು ಸ್ವಲ್ಪ ಕಡಿಮೆ ಆಗಿತ್ತು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರಿಗೆ ಏನಾಗ್ತಿತ್ತು, ಈ ಬ್ರೀದಿಂಗ್ ಪ್ರಾಬ್ಲಮ್ ಬರ್ತಿತ್ತು ಅವ್ರಿಗೆ ಅವಾಗ ಅವಾಗ.
ಹೌದು ಹೌದು.
ಹೀಗಾಗಿ ನಾವೆಲ್ಲೇ ಹೋಗ್ಬೇಕು, ಏನಾದ್ರು ಮಾಡ್ಬೇಕು ಅಂತಂದ್ರೆ, ಇಲ್ಲ ನಂಗೆ ಆರೋಗ್ಯದಲ್ಲಿ ಸ್ವಲ್ಪ ಆ ಇದು ತೊಂದರೆ ಆಗ್ತಾ ಇದೆ ಅನ್ನೋ ಮಾತುಗಳನ್ನು ಹೇಳ್ತಿದ್ರು ಅವರು. ಸ್ವಲ್ಪ ಏಜು ಕೂಡ ಅವ್ರಿಗೆ ಜಾಸ್ತಿ ಆಗಿತ್ತು, ಅಂದ್ರೆ ಅರೌಂಡ್ ಏಯ್ಟಿ ಪ್ಲಸ್ ಆಗಿದೆ ಇರೋದ್ರಿಂದ ಸ್ವಾಭಾವಿಕವಾಗಿ ಸಮಸ್ಯೆಗಳು ಬರ್ತಾ ಇದ್ವು ಅವ್ರಿಗೆ.
Okay okay thank you sir.
As such ಅವ್ರಿಗೇನು ಶುಗರ್ ಮತ್ತೆ ಬಿ ಪಿ ಅದೇನು ಇರ್ಲಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಆರೋಗ್ಯವಂತರಾಗಿದ್ರು ಅವರು.
ಹೌದಾ? ಓಕೆ ಓಕೆ ಸರ್, ಇಷ್ಟೊತ್ತು Karnataka news ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು.
ಹೌದು. Thank you, thank you so much.
ಎಸ್, ಇದೇ ವಿಚಾರಕ್ಕೆ ಮಾತನಾಡೋಕೆ ನಮ್ಮ ಜೊತೆ ವಿ ಟಿ ಶಾಸಕರಿದ್ದಾರೆ. ಸರ್ ನಮಸ್ಕಾರ.
ಹಲೋ.
ಸರ್, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತದೆ.
ಸರ್, ಈಗಾಗಲೇ ಈ ನಿಧನದ ವಿಚಾರ ನಿಮ್ಗೆ ತಲುಪಿರುತ್ತೆ, ನಿಮ್ಮ ಮೊದಲ ಪ್ರತಿಕ್ರಿಯೆ ಸರ್ ಈ ಬಗ್ಗೆ?
ಹಾ ಹಾ ಈಗ ಈಗ ನಮಗ ಹಾಸ್ಪಿಟಲ್ದಿಂದ ಫೋನ್ ಬಂತು, ಆರೋಗ್ಯ ಸರಿ ಇಲ್ಲ, ವೆಂಟಿಲೇಷನ್ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ.
ಯಾವಾಗ ಗೊತ್ತಾಯ್ತು ಸರ್ ಈ ವಿಚಾರ? ಹ್ಮ್ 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 ಹ್ಮ್
ಆದ್ರೆ ನಾವು ಇಷ್ಟ ಮೇಟಿ ನಮ್ಮನ್ನ ಅಗಲ್ತಾರ ಅಂತ ಕಲ್ಪನೆ ಇದ್ದಿದ್ದಿಲ್ಲ, ಬಹಳ ಭರವಸೆ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಆದರೆ ಭಗವಂತ ಬೇಗನೆ ಕಸಿದುಕೊಂಡು ಹೋದರು. ಅವರು ಅನೇಕ ವಿಚಾರಗಳನ್ನ ಅರ್ಧಕ್ಕೆ ಬಿಟ್ಟು ಹೋದರು.
ಹ್ಮ್ ಹ್ಮ್
ಅಭಿವೃದ್ಧಿ ವಿಷಯದಲ್ಲಿ ಇನ್ನೂ ಅನೇಕ ವಿಚಾರಗಳನ್ನ ಹನ್
ಹೌದು. ಹ್ಮ್ ಹ್ಮ್ ಹ್ಮ್
ಇವತ್ತ
ಹ್ಮ್ ಹ್ಮ್
ಆಕಸ್ಮಿಕವಾಗಿ ನಮ್ಮನ್ನ ಬಿಟ್ಟಗಲಿದ್ದಾರೆ. ಇದು ನಮ್ಮ ಜಿಲ್ಲೆಗೆ ದೊಡ್ಡ ಹಾನಿಯಾಗಿದೆ.
ಹೌದು.
ಅದರಲ್ಲೂ ವಿಶೇಷವಾಗಿ ಆ ಎಲ್ಲರನ್ನೂ ಪ್ರೀತಿ ಮಾಡ್ತಿದ್ರು, ಮೇಲ್ವರ್ಗದವ್ರನ್ನ, ಕೆಳವರ್ಗದವ್ರನ್ನ. ಅಹಿಂದ ಬಗ್ಗೆ ಅಂತೂ ವಿಶೇಷ ಕಾಳಜಿ ಇತ್ತು ಅವ್ರದ್ದು.
ಹೌದೌದು.
ಆಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಟ್ಟ ಮುಖ್ಯಮಂತ್ರಿಗಳ
ಹ್ಮ್ ಹ್ಮ್
ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದರು.
ಹ್ಮ್ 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 ಹ್ಮ್
ಅವರ ಆದೇಶವನ್ನ ಎಂದೂ ಮೀರಿರಲಿಲ್ಲ.
ಹೌದು.
ಇವತ್ತ ನಮ್ಮ ಪಕ್ಷಕ್ಕೆ, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಅದು ದೊಡ್ಡ ಹಾನಿಯಾಗಿದೆ.
ಹ್ಮ್ ಹ್ಮ್
ನಮ್ಮ ಜಿಲ್ಲೆಗಂತೂ ಅಪಾರವಾದ ಹಾನಿಯಾಗಿದೆ ಅವರ ಅಗಲುವಿಕೆಯಿಂದ.
ಹ್ಮ್.
ಅನೇ ಅನೇಕ ವಿಚಾರ ಅಭಿವೃದ್ಧಿ ವಿಚಾರಗಳನ್ನ ಇಟ್ಕೊಂಡಿದ್ರು. ಅವು ಯಾವ ಕಾರ್ಯರೂಪಕ್ಕೆ ಬರ್ತಾವ ನೋಡ್ಬೇಕು ಇವತ್ತ.
ಹ್ಮ್ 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 ಜೊತೆಲಿ ಅನೇಕ ಸಚಿವರು ಮತ್ತು ಮಾಜಿ ಸಚಿವರು ಜೊತೆ ಇಷ್ಟೊತ್ತು ನಮ್ಮ ಜೊತೆ ಮಾತನಾಡ್ತಾ ಇದ್ರೆ ಹೇಳ್ತಾ ಇದ್ರು ಅಜಾತ ಶತ್ರು ಅವರು, ಅವ್ರು ಯಾರೂ ಕೂಡ ಶತ್ರು ಇಲ್ಲ. ಹೇಗಿತ್ತು ಸರ್ ನೀವು ಕಂಡಂತೆ ಅವರ ರಾಜಕೀಯ ಜೀವನ ಬಹಳ ಹತ್ತಿರದಲ್ಲಿ?
ಅಜಾತ ಶತ್ರು ನೂರಕ್ಕೆ ನೂರಷ್ಟು ಸತ್ಯ. ಅದನ್ನ ಯಾವುದನ್ನು ಅಷ್ಟು ಕಠಿಣವಾಗಿ ತೆಗೆದುಕೊಳ್ತಿದ್ದಿಲ್ಲ.
ಹೌದು ಹೌದು.
ಇವರು ಯಾರೇ ವಿರೋಧ ಮಾಡಿದ್ರು ಸಹಿತ ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಇತ್ತು ಇವ್ರದ್ದು.
ಹ್ಮ್ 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 ಹ್ಮ್
ಆ ರಾಜಕಾರಣದಲ್ಲಿ ಆ ಬಹಳ ಎಲ್ಲರ ಜೊತೆಗೆ ಹೊಂದಾಣಿಕೆಯಾಗಿ ರಾಜಕಾರಣ ಮಾಡ್ತಿದ್ರು.
ಹ್ಮ್ ಹ್ಮ್
ಎಲ್ಲರಿಗೂ ಗೌರವಿಸಿದ್ರು, ಕಾರ್ಯಕರ್ತರಿಗೂ ವಿಶೇಷವಾಗಿ ಗೌರವ ಕೊಡ್ತಿದ್ರು.
ಹ್ಮ್ ಹ್ಮ್
ಆಮೇಲೆ ಒಳ್ಳೆ ನಾವು ನನ್ನ ಜೊತೆಗೆ ಒಳ್ಳೆ ಸ್ನೇಹಾಚಾರವಾಗಿತ್ತು. ಏನೇ ಇದ್ರು ವಿಷಯಗಳು ನಮ್ ಜೊತೆ ಹಂಚ್ಕೋತಿದ್ರು. ಹಿಂಗ್ ಮಾಡ್ಬೇಕಾದ್ರೆ ಏನು ಏನ್ ಮಾಡ್ಬೇಕಂತ ಸರಿ ಕೇಳ್ತಿದ್ರು ಅವರು.
ಹ್ಮ್ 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 ಹ್ಮ್
ಇಷ್ಟೆಲ್ಲ ಇದ್ದಂತ ಒಬ್ಬ ಸ್ನೇಹಿತರನ್ನ, ಹಿರಿಯ ಶಾಸಕರನ್ನ, ಮಾಜಿ ಸಚಿವರನ್ನ ಇವತ್ತು ಕಳ್ಕೊಂಡದ್ದು ನನಗಂತೂ ಬಹಳ ದುಃಖ ಆಗಿದೆ. ನಮ್ಮ ಜಿಲ್ಲೆ ಎಲ್ಲರಿಗೂ ದುಃಖ ಆಗಿದೆ ಅನ್ನುವಂತ ಮಾತನ್ನ ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ.
ಸರ್, ಯಾವಾಗ ನೀವು ಅಂತಿಮ ದರ್ಶನವನ್ನ ಪಡೀತೀರಾ? ಇವತ್ತೆಲ್ಲಾದ್ರೂ ಹೋಗಿ ನೋಡ್ತೀರಾ ಅಥವಾ ನಾಳೆ ಅವರ ಕ್ಷೇತ್ರದಲ್ಲೇ ಹೋಗಿ ಅಂತಿಮ ದರ್ಶನ ಭಾಗಿಯಾಗ್ತೀರಾ ಅಂತ?
ಇಲ್ಲ, ಇವತ್ತು ನಾವು ಪೂರ್ವ ತಯಾರಿ ನಾ ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾತಾಡಿದ್ದೀನಿ ನಾನು, ಡಿ ಸಿ ಅವ್ರ ಜೊತೆಗೆ ಮಾತಾಡಿದ್ದೀನಿ.
ಹ್ಮ್ ಹ್ಮ್
ಮುಂದೆ ಏನೇನು ಕಾರ್ಯಕ್ರಮ ಮಾಡ್ಕೋಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್
ಆನಂತರ ಬಾಗಲಕೋಟೆ ಕ್ರೀಡಾಂಗಣದಲ್ಲಿ, ಜಿಲ್ಲಾ ಕ್ರೀಡಾಂಗಣದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಕೊನೆಗೆ ಅಂತ್ಯ ಸಂಸ್ಕಾರ ಏನಿದೆ ಅವ್ರ ಹುಟ್ಟೂರಲ್ಲಿ ಮಾಡ್ಬೇಕು ಅನ್ನೋ ವಿಚಾರ ಎಲ್ಲರದು ಇದೆ.
ಹ್ಮ್ ಹ್ಮ್ Yes sir.
ಈಗ ನಾ ಇನ್ನೊಂದು ಅರ್ಧ ಗಂಟೆ ಒಳಗೆ ಆ ಆ ಕೆಲಸದೊಳಗೆ ತೊಡಗ್ತೇವೆ.
Yes sir, thank you sir. Karnataka news beat ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ ಧನ್ಯವಾದಗಳು.
Okay, thank you.
Yes sir. S, ಸದ್ಯ ಎಷ್ಟೊತ್ತು ಕೂಡ ನಾವು ಗಮನಿಸ್ತಾ ಇದ್ವಿ, ಅನೇಕ ಮಾಜಿ ಸಚಿವರು ಶಾಸಕರು ಕೂಡ ಮಾತನಾಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು ಬಹಳಷ್ಟು ಅಪೂರ್ವಪೂರ್ಣವಾದಂಥ ಕೆಲಸ ಮಾಡಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಾವಿದ್ದೀವಿ, ಬಹಳಷ್ಟು ಸಾಫ್ಟ್ ಕಾರ್ನರ್ ಅನ್ನ ಹೊಂದಿದ್ರು, ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ವಲಯದಲ್ಲೂ ಕೂಡ ಗುರುತಿಸ್ಕೊಂಡಿದ್ರು. ಅವ್ರೇನು ಹೇಳ್ತಾ ಇದ್ರು ಇವ್ರು ಕೇಳ್ತಾ ಇದ್ರು. ಹಾಗಾಗಿ ಸಿದ್ದರಾಮಯ್ಯನವ್ರಿಗೆ ಇವತ್ತು ಬಹಳಷ್ಟು ನೋವಿನ ವಿಚಾರ ಇದು, ಇಡೀ ಕಾಂಗ್ರೆಸ್ಗೆ ಜೊತೆಯಲ್ಲಿ ರಾಜಕೀಯ ವಲಯಕ್ಕೆ ನೋವಿನ ವಿಚಾರ. ಯಾಕಂತಂದ್ರೆ ಒಂದು ಕಡೆ ಬಾಗಲಕೋಟೆಯ ಅಭಿವೃದ್ಧಿ, ಆ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ದೊಡ್ಡ ಮಟ್ಟದ ಕೆಲಸ ಮಾಡಿದ್ದಾರೆ. ಏನೋ ಎಲ್ಲರ ಜೊತೆಯೂ ಕೂಡ ಬಹಳಷ್ಟು ಅನ್ಯೋನ್ಯವಾಗಿದ್ದಂಥ ರಾಜಕಾರಣಿ ಇವತ್ತು ನಮ್ಮ ಜೊತೆ ಇಲ್ಲ ಅನ್ನೋದು ನೋವು. ಹಾಗಾಗಿ ಈಗಾಗಲೇ ಅವರ ಸ್ವಗ್ರಾಮದಲ್ಲಿ ಬಾಗಲಕೋಟೆಯಲ್ಲೂ ಕೂಡ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ನಾಳೆ ಅಂತ್ಯಕ್ರಿಯೆ ಸಾಗುತ್ತೆ.